Hello guys, welcome back to my YouTube channel, that is Mindful Movement. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ದೀರಿ ಒಂದು ಪೋಯಮ್, ಯಾವುದು ಅಂದರೆ ಅಂಗುಳು ಹುಳುವಿನ ಪರಕಾಯ ಪ್ರವೇಶ ಅನ್ನೋ ಪೋಯಮ್ನ ನೋಡ್ತಿದ್ದೀರಿ. ಇದನ್ನು ಬರೆದಿರೋದು ಬಂದ್ಬಿಟ್ಟು A.K. Ramanujan ಅಂತ. ಇವ್ರದ್ದು ಅಂದರೆ ಈ ಪೋಯಮ್ದು ಎಕ್ಸ್ಪ್ಲನೇಷನ್ ವಿಡಿಯೋ ಆಲ್ರೆಡಿ ಮಾಡಾಕಿದ್ದೀನಿ. ಯಾರು ಚೆಕ್ಔಟ್ ಮಾಡಿಲ್ಲ ಪ್ಲೀಸ್ ಒಂದ್ಕಿತ ಚೆಕ್ಔಟ್ ಮಾಡಿ. ಅದ್ರದ್ದು ಡಿಸ್ಕ್ರಿಪ್ಷನಲ್ಲಿ ಪ್ಲೇ ಲಿಸ್ಟ್ ಇರುತ್ತೆ, ಅಲ್ಲಿ ಹೋದರೆ ನಿಮಗೆ ಪ್ರತಿಯೊಂದು 1st semದು kannada lesson and ನಾಟಕ ಆಗಲಿ ಎಲ್ಲ ಸಿಗುತ್ತೆ. ನೀವು ಇನ್ನೂ ಚೆಕ್ಔಟ್ ಮಾಡಿಲ್ಲ ಅಂದರೆ ಒಂದ್ಕಿತ ಚೆಕ್ಔಟ್ ಮಾಡಿ. ಈ ಸಮ್ಮರಿ ನೋಡೋದ್ರಿಂದ ನಿಮಗೆ ತುಂಬ ಈಸಿ ಅನಿಸುತ್ತೆ. ಆ್ಯಂಡ್ ಇವ್ರದ್ದು ಕವಿ ಪರಿಚಯ ನೋಡ್ಕೊಂಡು ಹೋಗ್ಬಿಡೋಣ. ಆ್ಯಂಡ್ ನೀವು ಯಾರಾದರೂ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ಇಲ್ಲ ವಿಸಿಟ್ ಮಾಡಿ ಇನ್ನೂ ಸಬ್ಸ್ಕ್ರೈಬ್ ಆಗದಿರಾ ಹಂಗೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಒಂದು ಲೈಕಿಂದ ನನ್ನ ವೀಡಿಯೋ ಬೇರೆಯವ್ರು ಕೂಡ ಸಜೆಸ್ಟ್ ಆಗುತ್ತೆ. ಸೊ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇದಾಗಿರುತ್ತೆ ಇವ್ರದ್ದು ಸಿಂಪಲ್ ಕವಿ ಪರಿಚಯ. ಅದೇ ಎಕ್ಸ್ಪ್ಲನೇಷನ್ ವೀಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಹೇಳಿದ್ದೀನಿ. ಸೊ ಅದಕ್ಕೆ ಅದನ್ನು ಒಂದ್ಕಿತ ಚೆಕ್ಔಟ್ ಮಾಡಿ. ಚೆಕ್ಔಟ್ ಮಾಡಿಲ್ಲ ಅಂದರೆ ಇಲ್ಲಿಂದ ಸಮ್ಮರಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಿಮ್ಗೆ ಏನಾದರೂ ಯಾವ್ದಾನ ಸಬ್ಜೆಕ್ಟ್ದು ನೋಟ್ಸ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ WhatsApp number, insta link ಇರುತ್ತೆ. ಅಲ್ಲಿ ಬಂದು ಮೆಸೇಜ್ ಮಾಡಿದ್ರೆ ನಿಮಗೆ ನೋಟ್ಸ್ ಅನ್ನೋದು ಸಿಗುತ್ತೆ. ಬೇರೆ ಕನ್ನಡ ಮಾತ್ರ ಅಲ್ಲ, ಪ್ರತಿಯೊಂದು ಸಬ್ಜೆಕ್ಟ್ದು 1st semದು ನೋಟ್ಸ್ ಅನ್ನೋದು ಅವೈಲೇಬಲ್ ಇದೆ. ಇಲ್ಲ WhatsApp number, insta ಲಿಂಕಲ್ಲಿ ಮೆಸೇಜ್ ಮಾಡ್ಬೋದು. ಆ್ಯಂಡ್ ನಿಮ್ಗೆ ಏನೇ ಒಂದು ಡೌಟ್ ಇದ್ದರೂ ಸಹ WhatsApp ನಂಬರಲ್ಲಿ ಮೆಸೇಜ್ ಮಾಡಿ, ನಾನು ಡೌಟ್ನ ಕ್ಲಾರಿಫೈ ಮಾಡ್ತೀನಿ. ಯಾಕಂದರೆ ನೀವು 1st sem ಅಲ್ವಾ, ನಿಮ್ಗೆ ಬೇಜಾನ್ ಡೌಟ್ಸ್ ಇರುತ್ತೆ, ಏನು ಕ್ವಶನ್ಸ್ ಹೆಂಗೆ ಕೊಡ್ತಾರೆ, ಎಷ್ಟು ಮಾರ್ಕ್ಸ್ ಅಂದರೆ ಪ್ರತಿಯೊಂದು ವೀಡಿಯೋಸ್ ಕೂಡ ಇದರಲ್ಲಿ ಬರ್ತಾ ಇರುತ್ತೆ. ಆ್ಯಂಡ್ ನಾನು WhatsApp group ಕೂಡ ಇದೆ, ಇನ್ನೂ ಅದನ್ನು ಜಾಯ್ನ್ ಆಗಿಲ್ಲ ಅಂದರೆ ಅದನ್ನು ಚೆಕ್ಔಟಾಗಿ ಜಾಯ್ನ್ ಆಗಿ. ಅದರಲ್ಲೂ ಸಹ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಅಕಸ್ಮಾತ್ ಯೂಟ್ಯೂಬಲ್ಲಿ ಹಾಕಿರೋದು ನೋಟಿಫಿಕೇಷನ್ ಬಂದಿಲ್ಲ ಅಂದರೆ ಇವು ಎಕ್ಸಾಮ್ಸ್ ಟೈಮಲ್ಲಿ ವಾಟ್ಸಪ್ಪಲ್ಲಿ ಪಕ್ಕ ನಿಮಗೆ ನೋಟಿಫಿಕೇಷನ್ಸ್ ಅನ್ನೋದು ಬರ್ತಾ ಇರುತ್ತೆ. ಸೊ ಅದರಿಂದ ನೀವು ನನ್ನ ಚಾನಲ್ನ ರೀಚ್ ಮಾಡ್ಬೋದು. ಅದ್ರದ್ದು ಗ್ರೂಪ್ದು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲೇ ಸಿಗುತ್ತೆ. ಇಲ್ಲಿಗೆ ಈ ಪೋಯಮ್ ಅನ್ನೋದು ಎಂಡ್ ಆಗುತ್ತೆ, ಅಂಗುಳು ಹುಳುವಿನ ಪರಕಾಯ ಪ್ರವೇಶ ಅನ್ನೋದು. And see next video. ಇದೇ ಥರ ಎಲ್ಲ ಪ್ಲೇಲಿಸ್ಟಲ್ಲಿ ನಿಮಗೆ ಸಿಗುತ್ತೆ ಪೋಯಮ್, ಲೆಸನ್ಸ್, ಅದ್ರ ಸಮ್ಮರಿ, ಭಾವಾರ್ಥ ಎಲ್ಲ.